ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಹಾಗೂ ಸ್ನೇಹಿತರಿಗೆ ಶುಭೋದಯ.
ಇದು ಜಾಕ್ವಾಲು, ಹೊಳೆಯಿಂದ ನೀರು ಬರೋದು. ಇಲ್ಲಿ ಬಂದು
ಇದು ನಮ್ಮ ಬಹುಗ್ರಾಮ ಕುಡಿಯುವ ನೀರು ಯೋಜನೆಯ ಸೈಟು.
ಈ ಕಡೆ ಬಂದು ಕೆಳಕ್ಕೆ ಬಿದ್ದು
ಇದು ನೀರು ಬರುವಂಥದ್ದು ಜಾಕ್ವಾಲು, ಕಾವೇರಿ ನೀರು.
ನೋಡಿ ಯಾವ ಥರ ಮಾಡಿದ್ದೀವಿ.
ಇದು ಬಿಲ್ಡಿಂಗು, ಇದು ಫಿಲ್ಟರ್ ಆಗೋದು, ಇದು ಟ್ಯಾಂಕು. ಇನ್ನೂ ರೆಡಿ ಆಗ್ತಾ ಇದೆ, ಎಲ್ಲ ಆಲ್ಮೋಸ್ಟು ಮುಗಿತಾ ಬಂದಿದೆ. ಇನ್ನೊಂದು ತಿಂಗಳ ಹತ್ರ ಎಲ್ಲ ಕಡೆ ನೀರು ಬಿಡ್ತೀವಿ. ನಮ್ಮ ಹೊಲದ ಹತ್ರ ಸೈಟು ಹೆಂಗಿದೆ, ಸುಂದರ ತಾಣ.
ಬೀಸ್ತಾ ಇದೆ.
ಜೋರಾಗಿ ಗಾಳಿ ಬರ್ತಾ ಬೀಸ್ತಾ ಐತೆ. ಮಳೆ ಬರುವಂಗಿತ್ತು, ಮಳೆ ಬರ್ನೇ ಇಲ್ಲ. ಇದು ಹದಿನಾಲ್ಕು ಗ್ರಾಮಗಳಿಗೆ ನೀರು ಹೋಗುತ್ತೆ. ಇದು ಫಿಲ್ಟ್ರು ಫಿಲ್ಟ್ರ್ ಆಗುವಂಥ ಜಾಗ. ಈ ಕಡೆ ಎಲ್ಲ ಫಿಲ್ಟ್ರ್ ಆಯ್ತವೆ, ಇನ್ನೂ ಇದಾಗಿಲ್ಲ, ಎಲ್ಲ ರೆಡಿ ಆಯ್ತೈತೆ, ಪ್ರೋಸೆಸ್ಸಲ್ಲಿದೆ. ನೋಡಿ ಯಾವ ಥರ ಇದೆ ಎಲ್ಲ ಒಳಗೆ, ಯಾವ ಥರ ಸುಂದರ ತಾಣವಾಗಿ ಕಾಣ್ತೈತೆ ಬೆಟ್ಟದ ಹತ್ರ ನಮ್ಮ ಸೈಟು. ಹಾಗೆ ಸುಮ್ಮನೆ ಒಂದು ಸ್ಮೈಲ್ ನಮ್ಮದು ಒಂದು ಇರಲಿ ಅಂತ.
ಹೋಗ್ತಾ ಇದೆ ಮಾರಳ್ಳಿ ಗ್ರಾಮದ ಹತ್ರ.
ಇದು ಗೇಟ್ ವಾಲ್ಗಳು,
ಹೆಂಗೆ ಬಿರ್ಸು.
ಒಂದು ಗಾಮನಹಳ್ಳಿ ಪಂಚಾಯತಿಗೆ, ಒಂದು ಬಳ್ಳಕೆರೆ ಪಂಚಾಯತಿಗೆ ಹೋಗೋದು. ಹೇಗಿದೆ ನಮ್ಮ ಸೈಟು.
ಇದೇ ನಮ್ಮ ಕ್ವಾರ್ಟರ್ಸು.
ಆ ಕಡೆ ಗೆಸ್ಟ್ ಹೌಸು ಮತ್ತು ಫಿಲ್ಟ್ರದು, ಈ ಕಡೆನೂ ಫಿಲ್ಟ್ರು. ಆಲಮ್ ಮತ್ತು ಇನ್ನೊಂದು ಇದನ್ನು ಫಿಲ್ಟ್ ಮಾಡೋಕೆ ಬಂದಿದ್ದರು ನೀರು ಮಾಡಿ ಎಲ್ಲ ರೆಡಿ ಮಾಡಿ ನಮಗೆ ಯಾವ ಥರ ಮಾಡಬೇಕು ಅಂದ್ಬಿಟ್ಟು ತಿಳಿಸ್ಕೊಡ್ತಾಯಿದ್ರು.
ಉಲ್ಟಾ. ನೋಡಿ, ಆಗತ್ತೆ ನೋಡಿ, ನೋಡಿ. ಸ್ಲೋ, ರೈಟ್ಗೆ ರೈಟ್ ಮಾಡಿ, ರೈಟ್ ಮಾಡಿ, ರೈಟ್ಗೆ.
ಇಲ್ಲ ಇಲ್ಲ.
ಎಷ್ಟಕ್ಕೆ ನಿಲ್ಲಿಸ್ಕೋಬೇಕು, ಎಷ್ಟು ಇದನ್ನು
ಹನ್ನೆರಡು ಕುಂತ್ಕಲ್ಲಿ ಅಂತ.
ಸ್ಲೋ ಸ್ಲೋ, ಜಾಸ್ತಿ ತಿರುಗಿಸ್ಬಾರ್ದು, ಒಂದೊಂದು ಪಾಯಿಂಟ್.
ಹಾಕಬೇಕು ಅಂತ. ಹುಬ್ಳಿಯವರು
ಈಗ ನೋಡಿ,
ಈ ಕಡೆ ಈ ಕಡೆ.
ಸ್ಲೋ.
ಬೋರ್ಲಿಂಗನ ವೀಕ್ಷಣೆ ಮಾಡ್ತಾಯಿದ್ದಾರೆ.
ಅದು ಡಿಜಿಟಲ್ ಅಲ್ಲ, ಇರಲಿ.
ಅವ್ರು ನಿಲ್ಲಿಸ್ತಾ ಇದ್ದಾರೆ, ಎಷ್ಟು ಪರ್ಸೆಂಟ್ಗೆ ಎಷ್ಟು ಪರ್ಸೆಂಟ್ ಹೋಗಬೇಕು ಇದು, ಎಷ್ಟು ಲೀಟ್ರ್
ಒಂಬತ್ತು
ಬಟ್ಟು
ನೀರಿಗೆ ಅಂತ ತಿಳಿಸ್ಕೊಡ್ತಾ ಇದ್ದಾರೆ.
ಹತ್ತು ಅಂತ
ಹಾಂ.
ಹನ್ನೆರಡು ಸ್ವಲ್ಪ ಇಷ್ಟೇ ಇರಬೇಕು.
ಹನ್ನೊಂದು ಇಲ್ಲ.
ಇಷ್ಟೇ ಇರಬೇಕು, ಇಷ್ಟೇ ಹೋಗ್ಬೇಕು ಅದು.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಆಮೇಲೆ ಈ ವಾಲನ್ನ ಆನಲ್ಲೇ ಇರಬೇಕು.
ಎಂಟು ದಿನ ನೀರು, ಎಂಟು ದಿನ ಅಂದರೆ ಹತ್ತು ದಿನ
ಇಂಜಿನ್ ಹೆಂಗದೆ ಹಂಗೆ ಇರಬೇಕು. ಇದು ಹಂಗೆ ಇರಬೇಕು.
ಹೌದು, ಇಲ್ಲಾಂದ್ರೆ ಹೋಗುದಿಲ್ಲ.
ನೀರಿಟ್ಟರೂ ಹುಳ ಬರಲ್ಲ, ಆ ಥರ
ಎಲ್ಲಿ ಹೋಗ್ತದೆ? ಆಫ್ ಮಾಡ್ಬಿಟ್ಟು ಎಲ್ಲ ಹೋಗ್ತದೆ.
ಆಫ್ ಮಾಡ್ಕೊಡ್ರಿ.
ಇದು ಇದು ಜನಗಳು ಒಂದು ವಾರ ಹತ್ತತ್ರ ಬೇಕಾದ್ರೆ ನೀರು ಇಟ್ಕೊಂಡು ಮಡಿಕೋಬೋದು.
ಆ್ಯಕ್ಚುಲಿ
ಇದು ನಮ್ಮ ಜಾಕ್ವೆಲ್ ಆನ್ ಮಾಡಿ ಮೋಟ್ರುಗಳು ಆನ್ ಮಾಡೋದು, ನೀರೆತ್ತು ಮಾಡ್ಕೊಂಡೇ ಇಲ್ಲ.
अब उसको इसीलिए.
ಅದೆಲ್ಲ ಆದಮೇಲೆ ಮಾ ನಮ್ಮ ಬಳ್ಳಕೆರೆಯಿಂದ ಮಾರಳ್ಳಿಗೆ ಹೋಗುವಂಥ ರೋಡಲ್ಲಿ ಒಂದು ಡ್ಯಾಮೇಜ್ ಆಗಿತ್ತು, ಅದನ್ನು ಕ್ಲಿಯರ್ ಮಾಡ್ತಾಯಿದ್ವಿ. ನೋಡಿ ಯಾವ ಥರ ಸುಂದರ ತಾಣ ಇದೆ ನಮ್ಮೂರದು, ಹಳಗದ್ದೆ ಅಂತ ಇದು. ಸುಹಾಸ್ ಹೋಗ್ತಾ ಇದ್ದಾನೆ, ಆ ಕಡೆ ಬಾಬಣ್ಣ ಚೇತನ್ ಅವರು ಹೋಗ್ತಾ ಇದ್ದಾರೆ. ಜೆ ಸಿ ಪಿಲಿ ಲಾಲ್ ಸಾಬ್ ಉಬ್ ಗುಲ್ಬರ್ಗ್ದವರು, ಒಳ್ಳೆ ಕೆಲಸಗಾರ. ಈ ಕಡೆ ಸಿದ್ದಣ್ಣವರು ಮಾರ್ಗದರ್ಶನ ಮತ್ತು ಹೇಳ್ತಾ ಇದ್ದಾರೆ ಎಲ್ಲಿ ಏನಾಗಿದೆ ಅಂತ.
ನೀರು ಟೆಸ್ಟ್ ಮಾಡ್ತಾ ಇದ್ದಾರೆ.
ನೋಡಿ, ಇದು ಬನ್ನಳ್ಳಿಲಿ ನೀರು ಬತ್ತೈತೆ ಇಲ್ಲ ಅಂತ ಚೆಕ್ ಮಾಡ್ತಾವನೆ ಬಾ ಲಾಲ್ ಸಾಬು.
ಗುಲ್ಬರ್ಗದಿಂದ ಕರ್ಸಿದ್ದೀವಿ. ಕಿಮ್ ಗಿಮ್ಮಿ ಹೊಂಟೋದ್ದು ಒಂದೇ ಅಟ್ಗೆ.
ಮಾಡ್ರಳ್ಳಿಗೆ ಹೋಗುವಂಥ ಕಾಲುವೆ ಏರಿ ಮೇಲೆ ಡ್ಯಾಮೇಜ್ ಆಗಿತ್ತು, ಅದನ್ನು ಸೇರಿಸ್ತಾ ಇದ್ದೀವಿ ಪೈಪ್ಲೈನ್ ಮಾಡಿ. ಆಲ್ಮೋಸ್ಟ್ ಭರದಿಂದ ಸಾಗ್ತಾ ಇದೆ ನಮ್ಮ ಕಾರ್ಯ.
ಮಾಡ್ರಳ್ಳಿ ರೋಡ್ ಕ್ರಾಸ್ ಮಾಡ್ತಾ ಇದೀವಿ.
ಬಾಬಣ್ಣ ಕುಂತವನೆ. ಸೇತುವೆ ಕ್ರಾಸ್ ಮಾಡಬೇಕಿತ್ತು ರೋಡು, ಇನ್ನೂ ನೀರು ಬಂದಿಲ್ಲ ಕಾವಲಿಗೆ, ಆ ಥರ ಪವಾಡ ಇದೆ. ಮತ್ತೆ ನೋಡು ಹಸ್ರಾಗಿ ಕಾಣ್ತಾ ಐತೆ ನಮ್ಮ ಹಳಗದ್ದೆ.
ಸುಂದರ ಪ್ರಕೃತಿಯ ತಾಣ.
ಬಾಬಣ್ಣ ಮಾರ್ಗದರ್ಶನ ನೀಡ್ತಾ ಇದ್ದಾರೆ ಸಾಗರ್ ಅವ್ರ ನಡುವೆ. ನೋಡಿ ಯಾವ ಥರ ಬಾಬಣ್ಣ ಇಬ್ಬರು ಒಬ್ರು ಒಂದೊಂದು ಥರ ಮಾ ಎಲ್ಲ ಹೇಳ್ತಾ ಇದ್ದಾರೆ. ಸಾಗರ್ ಒಳ್ಳೆ ಕೆಲಸಗಾರ. ಬಳ್ಳಕೆರೆ ಪಂಚಾಯಿತಿ ಹಾಗೂ ಗಾಮನಹಳ್ಳಿ ಪಂಚಾಯಿತಿಗೆ ನಮ್ಮ ಸೈಟ್ನಿಂದ ನೀರು ಹೋಗುತ್ತೆ, ಕಾವೇರಿ ನೀರು. ಅದನ್ನು ತಲು ತಲುಪಿಸುವ ಸಲುವಾಗಿ ಭಾಳ ಶ್ರಮ ವಹಿಸಿ ಕೆಲಸ ಮಾಡ್ತಾಯಿದ್ದೀವಿ. ಜನಗಳಿಗೆ ಆದಷ್ಟು ನೀರಿನ ಕೊರತೆಯನ್ನು ನೀಗಿಸಬೇಕು ಅಂತ.
ವಾಟ್ ಅಲ್ಲಿ
ಲಾಲ್ ಸಾಬು ಒಂಥರ ಜೆ ಸಿ ಬಿನ ಆಟ ಆಡೋ ಸಾಮಾನು ಥರ ಆಡ್ತಾನೆ, ಭಾಳ ಎಕ್ಸ್ಪೀರಿಯನ್ಸ್ ಆಯ್ತು ಅವನಿಗೆ.
ತಿಕ್ಕು ಗಿಡ.
ನೋಡಿ, ಪೈಪ್ ಇದರಿಂದ ಕನೆಕ್ಷನ್ ಕೊಡಬೇಕು. ಬಾಬಾನ ವೀಕ್ಷಣೆ ಮಾಡ್ತಾವನೆ. ಅವ್ರ ಮಧ್ಯದಲ್ಲಿ ನಮ್ಮದು ಒಂದು ಇರಲಿ ಅಂತ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ.